ನಮಸ್ತೆ ನನ್ನ ಆತ್ಮೀಯ ರೈತ ಬಾಂಧವರೇ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಮೊದಲನೇದಾಗಿ ನನ್ನ ಚಾನಲನ್ನು ಯಾರ್ಯಾರು ನೋಡ್ತಾ ಇದ್ದೀರೋ ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ. ನಾನಿವತ್ತು ಬಾಳೆ ಕಟಾಪಿನ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಬಾಳೆ ಬೆಳೆದಿರ್ತಕ್ಕಂಥ ರೈತರು ಕಟಾಪಿನ ಹಂತದಲ್ಲಿ ಬಂದಿದ್ದರೆ ದಸರಾಕ್ಕೆ ಯಾವ ರೀತಿ ಕಟಾಪನ್ನು ಮಾಡಿಸಿದರೆ ತಾವುಗಳು ಉತ್ತಮವಾದ ಲಾಭವನ್ನು ಮಾಡುವುದು ಅನ್ನೋದ್ರ ಬಗ್ಗೆ ನಾನಿವತ್ತು ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಏಲಕ್ಕಿ ಬಾಳೆ ಮಾರುಕಟ್ಟೆಯಲ್ಲಿ ಯಾವ ಬೆಲೆ ಇದೆ, ರೈತರ ಹತ್ರ ಖರೀದಿದಾರರು ಯಾವ ಬೆಲೆಗೆ ಕಟಾಪನ್ನು ಮಾಡ್ತಾ ಇದ್ದಾರೆ, ಎಷ್ಟು ಕೆಜಿ ಬಾಳೆ ಬೆಳೆದಿದ್ದರೆ ಒಂದು ಗೊನೆಯಲ್ಲಿ ಅಂಥ ಬಾಳೆಯನ್ನು ರೈತರು ಯಾವ ಬೆಲೆಗೆ ಮಾರುವುದು, ಖರೀದಿದಾರರಿಗೆ ಕಡಿಮೆ ತೂಕ ಬರ್ತಕ್ಕಂಥ ಗೊನೆಗಳನ್ನು ಯಾವ ಬೆಲೆಗೆ ಮಾರುವುದು, ಶ್ರಾವಣದಾಗಿದ್ದ ಬೆಲೆನೇ ದಸರಾದಲ್ಲಿ ಇದೆಯಾ, ಬರುತ್ತಾ, ಈ ಎಲ್ಲ ಪ್ರಶ್ನೆಗಳಿಗೆ ಇವತ್ತು ಉತ್ತರ ಹುಡುಕ್ತಾ ಹೋಗೋಣ ಸ್ನೇಹಿತರೆ. ನೋಡಿ, ಬಾಳೆ ಅಂತಕ್ಕಂಥದ್ದು ತುಂಬ ಲಾಭದಾಯಕವಾದ ಬೆಳೆ ಆಗಿರೋದ್ರಿಂದ ನಾವು ವರ್ಷ ಪೂರ್ತಿ ಅಚ್ಚುಕಟ್ಟಾಗಿ ಬೇಸಾಯ, ಕಳೆ, ಗೊಬ್ಬರ, ಔಷಧಿ, ಈ ಎಲ್ಲ ನೀರು ಇವನ್ನ ಅಚ್ಚುಕಟ್ಟಾಗಿ ಮೇಂಟೈನ್ ಮಾಡಿದರೆ ಖಂಡಿತವಾಗಿಯೂ ನಾವು ಒಂದು 10 ಕೆಜಿ ಮೇಲೆ ಬಾಳೆ ಬರೋ ರೀತಿ ಒಂದು ಗೊನೆಯಲ್ಲಿ ಬೆಳೆದಿದ್ದೇ ಆದಲ್ಲಿ ಯಾವುದೇ ಕಾರಣಕ್ಕೂ ಲಾಸ್ ಆಗೋದಿಲ್ಲ ಸ್ನೇಹಿತರೆ. ಇವತ್ತು ದಸರಾಕ್ಕೆ ಇರ್ತಕ್ಕಂಥ ಮಾರುಕಟ್ಟೆ ಬೆಲೆ ಅಂದರೆ ನೋಡಿ, 60 ರೂಪಾಯಿವರೆಗೂ ನಡೀತಾ ಇದೆ ಸ್ನೇಹಿತರೆ. ಏಲಕ್ಕಿ ಬೆಳೆ ಮಾರುಕಟ್ಟೆಯಲ್ಲಿ 60 ರೂಪಾಯಿವರೆಗೂ ನಡೀತಾ ಇದೆ. ಬಟ್ ಖರೀದಿದಾರರು ರೈತರ ಹತ್ರ ಕಡಿತಾ ಇರತಕ್ಕಂಥದ್ದು 49ರಿಂದ 53 ರೂಪಾಯಿವರೆಗೂ ಕಡಿತಾ ಇದ್ದಾರೆ. ಬೆಲೆ ಏರಿಕೆ ಆಗುತ್ತಾ? ಈಗ ಸದ್ಯಕ್ಕೆ ಗಮನಿಸ್ತಾ ಇರತಕ್ಕಂಥ ವಾತಾವರಣವನ್ನು ನೋಡಿದರೆ ಬೆಲೆ ಏರಿಕೆ ಆಗ್ತಕ್ಕಂಥದ್ದು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿದೆ. ಹಾಗಾಗಿ 10 ಕೆಜಿ ಮೇಲೆ ಬೆಳೆದಿರ್ತಕ್ಕಂಥ ರೈತರು, ಯಾವುದೇ ಒಬ್ಬ ರೈತ ಕೂಡ ನೀವು 50 ರೂಪಾಯಿ ಮೇಲೆ ಕೊಡ್ಬೋದು, ಖರೀದಿದಾರರಿಗೆ 50 ರೂಪಾಯಿ ಮೇಲೆ ಕೊಡ್ಬೋದು ಸ್ನೇಹಿತರೆ. 6, 5, 7 ಕೆಜಿ ಬೆಳೆದಿದ್ದೀರಾ ಅಂದರೆ ನೀವು ಒಂದು 40ರಿಂದ 42, 43 ರೂಪಾಯಿ ಹಂಗೆ ಲಂಸಮ್ಮು, ಮತ್ತು ಸೆಕೆಂಡ್ಸ್ ಎತ್ತಿಡೋದಿಲ್ಲ ಅನ್ನೋದು ರೀತಿ ಮಾತಾಡಿ ನೀವು ಕೊಡುವುದು ಸ್ನೇಹಿತರೆ. ಈ ರೀತಿ ನೀವು ಖರೀದಿದಾರರಿಗೆ ರೈತರು ಬಾಳೆ ಕಟಾಪಿಗೆ ಕೊಟ್ಟಾಗ ನಿಮಗೆ ಮಾರ್ಕೆಟಿಗೆ ತಗೊಂಡು ಹೋಗೋದು, ಟ್ರಾನ್ಸ್ಪೋರ್ಟ್ ಖರ್ಚು, ಕಮಿಷನ್ ಖರ್ಚು, ಲೇಬರ್ ಖರ್ಚು ಪ್ರತಿಯೊಂದು ಉಳಿಯುತ್ತೆ. ಇನ್ನೂ ಒಂದು 2-3 ರೂಪಾಯಿ ನಿಮಗೆ ಬಿದ್ದಂಗೆ ಆಗುತ್ತೆ. ಅವರು ತಗೊಂಡೋಗಿ ಮಾರ್ಕೊಂಡು ಬಂದು ಲಾಭ ಮಾಡಿಕೊಂಡು ನಿಮಗೆ ದುಡ್ಡು ಕೊಡಬೇಕಾಗಿರುತ್ತೆ. ಬಟ್ ಖರೀದಿದಾರರಿಗೆ ಕೊಡ್ತೀರಾ ಅಂದಾಗ ನಂಬಿಕಸ್ಥ ಖರೀದಿದಾರರಿಗೆ ಕೊಡಿರಿ. ಯಾಕಂದರೆ ಇವತ್ತು ವ್ಯವಹಾರದ ವಿಚಾರ ಆಗಿರುತ್ತೆ.
ಒಂದು ವರ್ಷಕ್ಕೆ ಒಂದೇ ಗೊನೆಯನ್ನು ಬೆಳೆಯೋಕ್ಕಾಗೋದು. ವರ್ಷ ಪೂರ್ತಿ ಕಷ್ಟಪಟ್ಟು ಕಂಡರ ಬಾಯಾಗ ಇಡಂಗೆ ಆಗಬಾರ್ದು. ಹಾಗಾಗಿ ಜವಾಬ್ದಾರಿಯುತವಾಗಿ ಉತ್ತಮವಾದ ಖರೀದಿದಾರರಿಗೆ ನೀವು ಕೊಡಬೇಕಾಗಿರುತ್ತೆ ಸ್ನೇಹಿತರೆ. ಅದೇ ರೀತಿ ಪಚ್ಚಬಾಳೆ ಯಾವ ಬೆಲೆ ನಡೀತಾ ಇದೆ ಅಂದರೆ 7ರಿಂದ 8 ರೂಪಾಯಿ ನಡೀತಾ ಇದೆ. ಪಚ್ಚಬಾಳೆ 22 ರೂಪಾಯಿವರೆಗೂ ಹೋಗಿತ್ತು ಆಷಾಢದಲ್ಲಿ, ಶ್ರಾವಣದಲ್ಲಿ ನಿಯರು. ಬಟ್ ಅಲ್ಲಿದ್ದ ಇಳಿತಾ ಬರ್ತಾ ಇರ್ತಕ್ಕಂಥದ್ದು ಇಳಿತಾನೇ ಇದೆ ಹೊರತು ಏರಿಕೆ ಆಗ್ತಾನೇ ಇಲ್ಲ. ಹಾಗಾಗಿ ಈಗ ಸದ್ಯಕ್ಕೆ ಮಾರುಕಟ್ಟೆಯಲ್ಲಿ 7ರಿಂದ 8, 9 ರೂಪಾಯಿವರೆಗೂ ತಗೊತಾ ಇದ್ದಾರೆ ಮಾರುಕಟ್ಟೆಯಲ್ಲಿ. ಬಟ್ ಖರೀದಿದಾರರು ಕಡಿತಾ ಇರೋದು 6 ರೂಪಾಯಿ, 7 ರೂಪಾಯಿ, 8 ರೂಪಾಯಿ ಈ ರೀತಿ ಕಡಿತಾ ಇದ್ದಾರೆ. ಮಾರುಕಟ್ಟೆಯಲ್ಲಿ 10 ರೂಪಾಯಿವರೆಗೂ ತಗೊತಾರೆ ಕಾಯಿ ಚೆನ್ನಾಗಿದ್ದರೆ. ಬಟ್ ಕಾಯಿ ಸೆಕೆಂಡು ಬಾಳೆ ಮತ್ತೊಂದು ಇತ್ತೊಂದು ಆಗಿದ್ದರೆ ಈಗ ಖರೀದಿದಾರರು ಏನು ಮಾಡ್ತಾರೆ, ರೈತರ ಹತ್ರ 6ರಿಂದ 6.5, 7, 8 ಈ ಲೆವೆಲ್ಲಿಗೆ ತಗೊತಾ ಇದ್ದಾರೆ. ಮಾರ್ಕೆಟಿಗೆ ಅವ್ರು 10 ರೂಪಾಯಿವರೆಗೂ ಮಾರ್ತಾ ಇದ್ದಾರೆ ಸ್ನೇಹಿತರೆ. ಇನ್ನೆಲ್ಲ ಬಾಳೆ ಬೆಲೆಗಳು ಏರುಪೇರು ಇದೆ, ಬಟ್ ಏರಿಕೆ ಅಂಥ ಮಟ್ಟಿಗೆ ಆಗಿಲ್ಲ. ಈಗ ಸದ್ಯಕ್ಕೆ ಲಾಸ್ಟ್ ವಾರ 40, 42, 43, 45ರವರೆಗೂ ಇತ್ತು ಖರೀದಿದಾರರು ರೈತರ ಹತ್ರ ಕಡಿತಾ ಇರ್ತಕ್ಕಂಥದ್ದು. ಈಗ ದಸರಾ ಆಗಿರೋದ್ರಿಂದ ಒಂದು 5ರಿಂದ 8 ರೂಪಾಯಿ ಜಂಪ್ ಆಗಿದೆ. ಇದ್ರ ಮೇಲೆ ಜಂಪ್ ಆಗುತ್ತೆ ಅನ್ನೋ ನಿರೀಕ್ಷೆ ಹೆಚ್ಚು ಬೇಡ. ಯಾಕೆಂದರೆ ದಸರಾ ಆಗಿ 4-5 ದಿನಕ್ಕೆ ಬಾಳೆ ಮತ್ತೆ ಡೌನ್ ಆಗುತ್ತೆ ಬೆಲೆ. ರೈತರು ಆವಾಗ ಲಾಸ್ ಆಗ್ತೀರಾ. ಹಾಗಾಗಿ ಕಟಾಪನ್ನು ಈ ಸಮಯದಲ್ಲೇ ನೀಟಾಗಿ ಮಾಡಿಸ್ಕೊಳ್ಳಿ. ಈ ಸಮಯದಲ್ಲಿ ನೀಟಾಗಿ ನೀವು ಕಟಾಪನ್ನು ಮಾಡಿಸಿ ಒಂದು ಟನ್ನಿಗೆ 50,000 ತೆಗ್ದಿದ್ದೀರಾ ಅಂದರೆ, ನೀವು 1,000 ಕಂದು ಹಾಕಿದ್ದೀರಾ ಅಂದರೆ ಖಂಡಿತವಾಗಿ 10 kg ಬೆಳೆದ್ರೆ 10 ಟನ್ನನ್ನು ನೀವು ತೆಗಿಬೋದಾಗಿರುತ್ತೆ. ಅದೇ ಈಗ ಬಂದಿದೆ ಅಂದರೆ ಒಂದು ಅರ್ಧ ಬಂದಿದೆ ಅಂದ್ಕೊಳ್ಳೋಣ, ಒಂದು 5 ಟನ್ ಸರಿಯಾಗಿ ನೀವು ಕಟ್ಸಿದ್ದೀರಾ ಅಂದರೆ ಒಂದು 2ರಿಂದ 2.5 ಲಕ್ಷ ದುಡ್ಡು ಮಾಡ್ಬೋದಾಗುತ್ತೆ ಸ್ನೇಹಿತರೆ. ಇನ್ನು ಉಳಿದಿದ್ದು 5-10 ರೂಪಾಯಿ ಹೆಚ್ಚು ಕಮ್ಮಿ ಆದ್ರೂ ಇನ್ನೊಂದು 1.5ರಿಂದ 2 ಲಕ್ಷ ದುಡ್ಡು ಮಾಡಿದಾಗ ನೀವು ಲಾಭದಲ್ಲಿ ಇರ್ತೀರ. ನೀವು ಯಾರೋ ಏನೋ ಹೇಳ್ತಾರೆ, ಮತ್ತೊಂದು ಯಾರೋ ಏನೋ ಮಾತಾಡ್ತಾರೆ, ಅಷ್ಟು ರೇಟ್ ಆಗೈತೆ ಇಷ್ಟು ರೇಟ್ ಆಗೈತೆ ಅನ್ನೋ ಭ್ರಮೆಯಲ್ಲಿ ನೀವು ಬಾಳೆ ಇಟ್ಟುಕೊಂಡು ದಸರಾ ಆಗಿ 3-4 ದಿನ ಆದರೆ ಮಾರ್ಕೆಟ್ ಬೀಳುತ್ತೆ, ಆವಾಗ ಇನ್ನೂ ಲಾಸ್ ಆಗ್ತದೆ. ಈಗ 50 ರೂಪಾಯಿ ಬಂದಿದೆ 10 kg ಗೊನೆ, ಯಾರು ಕೇಳ್ತಾ ಇದ್ದಾರೆ ಅಂದರೆ 1 ರೂಪಾಯಿ 2 ರೂಪಾಯಿ ಹೆಚ್ಚು ಕಮ್ಮಿ ಮಾಡಿ ಕೊಟ್ಬಿಡಿ. ಇಲ್ಲ 5-6 kg 7 kg ಇದೆ ಅಂದರೆ ಒಂದು 40ರಿಂದ 45ರೊಳಗೆ ಲಂಸಮ್ ಮಾತಾಡಿ ಕೊಟ್ಬಿಡಿ. ಈ ರೀತಿ ನೀವು ಖರೀದಿದಾರಿಗೆ ಕೊಟ್ಟಾಗ ನೀವು ಲಾಭ ಮಾಡೋದಕ್ಕೆ ಸಾಧ್ಯ ಆಗಿರುತ್ತೆ. ನೋಡಿ, ಬಾಳೆ ಬೆಳೀತಕ್ಕಂಥದ್ದು ಎಷ್ಟು ಮುಖ್ಯ ಆಗಿರುತ್ತೋ ಮಾರ್ಕೆಟಿಂಗ್ ಮಾಡ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗಿರುತ್ತೆ ಸ್ನೇಹಿತರೆ. ಯಾಕೆ ನಾನು ಒತ್ತಿ ಒತ್ತಿ ಈ ವಿಚಾರಗಳನ್ನು ತಮ್ಮೊಂದಿಗೆ ಹಂಚ್ಕೊತೀನಿ ಅಂದರೆ, ನಾನು ಬಾಳೆ ಕೃಷಿಕ ಆಗಿದ್ದೀನಿ. ನೋಡಿ, ನೀವೇನು ಗಮನಿಸ್ತಾ ಇದ್ದೀರಲ್ಲ ಈ ಬಾಳೆಗೊನೆಗಳನ್ನು, ಇದು ನನ್ನದೇ ಆಗಿರುತ್ತೆ ಸ್ನೇಹಿತರೆ. ನಾನು ಬೆಳೆದಿರ್ತಕ್ಕಂಥ ಬಾಳೆಯ ಆಗಿದೆ ಇದು. ಇದು 10ರಿಂದ 13 kgವರೆಗೂ ನನಗೆ ಸರಾಸರಿ ಬರ್ತಾ ಇದೆ. ಟೋಟಲ್ ಓವರಾಲ್ ನನಗೆ ರಿಸಲ್ಟ್ ತಗೊಂಡಾಗ ಒಂದು ಗೊನೆ ನನಗೆ 11 kg ನನಗೆ ಸರಾಸರಿ ಸಿಗ್ತಾ ಇದೆ. ಒಂದು ಗೊನೆ ಕಮ್ಮಿ, ಒಂದು ಕಮ್ಮಿ ಜಾಸ್ತಿ, ಈ ರೀತಿ ವ್ಯಾಲ್ಯೂಯೇಷನ್ ಎಲ್ಲ ಮಾಡಿದಾಗ ಸರಾಸರಿ ನಾನು ಟೋಟಲಾಗಿ ತಗೊಂಡಾಗ ಒಂದು ಗೊನೆ 10.5ರಿಂದ 11 kg ನನಗೆ ಸಿಗ್ತಾ ಇದೆ ಸ್ನೇಹಿತರೆ. ಈ ರೀತಿ ನಾವು ಬೆಳೆದಾಗ ಬೆಲೆಯ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇರೋಲ್ಲ. ಯಾಕಂದರೆ 2 ಕೆಜಿ ಹೆಚ್ಚಾಗಿ ಬೆಳೆದಿದ್ದೀವಿ ಅಂದರೆ ಏನು ಬೆಲೆ ಇರುತ್ತೋ ಅಲ್ಲಿಗೆ 50 ರೂಪಾಯಿ, 80 ರೂಪಾಯಿ ಜಾಸ್ತಿ ಬಿದ್ದೇ ಬಿಡುತ್ತೆ ಒಂದು ಗೊನೆಗೆ. ಆವಾಗ ನಮಗೆ ಲಾಸ್ ಆಗೋ ಅವಕಾಶ ತುಂಬ ಕಡಿಮೆ ಇರುತ್ತೆ. ಪ್ರತಿಯೊಬ್ಬ ರೈತನೂ ಕೂಡ ಒತ್ತು ಕೊಟ್ಟು ಅಚ್ಚುಕಟ್ಟಾಗಿ ಸಸಿಯನ್ನು ನಾಟಿ ಮಾಡಿದ ಹಂತದಿಂದ ಹಿಡಿದು ಅದನ್ನು ಕಡಿಯೋವರೆಗೂ ನೀವು ಅಚ್ಚುಕಟ್ಟಾಗಿ ಆರೈಕೆಯನ್ನು ಮಾಡಬೇಕು. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಪ್ರಥಮ ಹಂತದಲ್ಲಿ ಯಾವ ರೀತಿ ಆರೈಕೆಯನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಬಾಳೆಯನ್ನು ಯಾವ ರೀತಿ ನೀವೆಲ್ಲ ಕರಪಡಿಯನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ಲಾಸ್ಟ್ ವೀಡಿಯೋಗಳಲ್ಲಿ, ಸುಮಾರು ವೀಡಿಯೋಗಳಲ್ಲಿ ತಮಗೆ ತಿಳಿಸಿದ್ದೇನೆ. ಅದನ್ನು ಹೋಗಿ ಅದರ ಸದುಪಯೋಗ ಪಡಿಸ್ಕೊಳ್ಳಿ. ನೋಡಿ, ನಾವು ನಾಟಿ ಮಾಡಿದಾಗಿಂದ ಸರಿಯಾದ ರೀತಿಯಲ್ಲಿ ನಾವು ತಿಂಗಳಿಗೊಮ್ಮೆ ಬೇಸಾಯವನ್ನು ಮಾಡಬೇಕು, ಅವಶ್ಯಕತೆಗೆ ತಕ್ಕಷ್ಟು ನೀರನ್ನು ಕೊಡಬೇಕು, ಗೊಬ್ಬರದ ಪೂರೈಕೆಯನ್ನು ಮಾಡಬೇಕು. ಗೊಬ್ಬರದಲ್ಲಿ ರಾಸಾಯನಿಕ ಗೊಬ್ಬರ, ಕೋಳಿ ಗೊಬ್ಬರ ಈ ರೀತಿ ಎಲ್ಲ ಕೊಡಬೇಕಾಗಿರುತ್ತೆ. ಅದರ ಜೊತೆಗೆ ನಾವು ಔಷಧಿ ಸಿಂಪಡಣೆಯನ್ನು ಮಾಡಬೇಕು. ರೋಗ ಬೀಳಲಿ ಬೀಳದೇ ಇರಲಿ ಒಂದು 3 ಬಾರಿ ಔಷಧಿ ಸಿಂಪಡಣೆಯನ್ನು ಪ್ರಥಮ ಹಂತದಲ್ಲಿ ಮಾಡಬೇಕಾಗಿರುತ್ತೆ. ಅದಾದ ಮೇಲೆ ನೋಡಿ, ಕಂದುಗಳು ಬರ್ತವೆ ನಿಮಗೆ, ಗಮನಿಸಿ. ನೀವು ಕಂದುಗಳು ಬಂದಾಗ 15 ದಿನಕ್ಕೊಮ್ಮೆ ನೀಟಾಗಿ ಕಟ್ ಮಾಡಬೇಕು. ಎರಡನೇ ಬಾಳೆ ಯಾವಾಗ ಬಿಡಬೇಕು ಅಂದರೆ ತಮ್ಮ ತೋಟದಲ್ಲಿ 90 ಭಾಗ ಗೊನೆಗಳು ಬಂದಿದ್ದಾವೆ ಅಂದಾಗ ನೀವು ಎರಡನೇ ಬಾಳೆ ಕಂದನ್ನು ಬಿಡಬೇಕಾಗುತ್ತೆ. ಮುಂಚಿತವಾಗಿ ಬಿಟ್ಟರೆ ನಿಮಗೆ ತೂಕ ಬರೋದಿಲ್ಲ ಗೊನೆಗಳು. ಹಾಗಾಗಿ ಸರಿಯಾದ ಸಮಯಕ್ಕೆ ಅದು ಗೊನೆಗಳು ಬರೋದಿಲ್ಲ. ಕಂದು ಬಿಡಬೇಕಾದ್ರೆ ಸೂಕ್ಷ್ಮವಾಗಿ ಇರಬೇಕು. ಈ ಎಲ್ಲ ವಿಚಾರಗಳನ್ನು ತಮ್ಮೊಟ್ಟಿಗೆ ಹಂಚ್ಕೊಂಡಿದ್ದೀನಿ. ಈಗಿರ್ತಕ್ಕಂಥ ಬೆಲೆ ಮಾರುಕಟ್ಟೆಯಲ್ಲಿ 60 ರೂಪಾಯಿ, ಖರೀದಿದಾರರು ರೈತರ ಹತ್ರ ಕಡಿತಿರೋದು 49ರಿಂದ 53 ರೂಪಾಯಿ. ನೋಡಿ ಸ್ನೇಹಿತರೆ, ಉತ್ತಮವಾಗಿ ಬೆಳೆದಿದ್ದರೆ 50 ರೂಪಾಯಿ ಮೇಲಂತೂ ಸಿಕ್ಕೇ ಸಿಗುತ್ತೆ, ಅದರಲ್ಲಿ ಅನುಮಾನನೇ ಬೇಡ. 6 ಕೆಜಿ, 7 ಕೆಜಿ, 5 ಕೆಜಿ ಬಂದಿದೆ ಅಂದರೆ 40ರಿಂದ 45 ರೂಪಾಯಿ ಒಳಗೆ ಒಂದು ಲೆಕ್ಕಾಚಾರ ಮಾಡ್ಕೊಂಡು ಸೆಕೆಂಡ್ಸ್ ತೆಗಿತಾಗೆ ಕೊಟ್ಬಿಡಿ. ಪಚ್ಚಬಾಳೆ 10 ರೂಪಾಯಿಂದ 11 ರೂಪಾಯಿವರೆಗೂ ಮಾರ್ಕೆಟಲ್ಲಿ ನಡೆದ್ರೆ, ಬಟ್ ಖರೀದಿದಾರರು ಕಡಿತಿರೋದು 6, 7, 8 ರೂಪಾಯಿ. ಅದು ಬಾಳೆ ಕ್ವಾಲಿಟಿ ಕ್ವಾಂಟಿಟಿ ಮೇಲೆ ಹೋಗುತ್ತೆ ಸ್ನೇಹಿತರೆ. ಈ ಎಲ್ಲ ವಿಚಾರಗಳನ್ನು ತಮಗೆ ತಿಳಿಸಿದ್ದೇನೆ. ನನ್ನ ಮಾಹಿತಿಯಿಂದ ನಿಮಗೆ ಅನುಕೂಲ ಆಗಿದ್ದರೆ ಖಂಡಿತವಾಗಿಯೂ ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಧನ್ಯವಾದಗಳು. ಹರೇ ಕೃಷ್ಣ.